ಭಾರತೀಯ ಕ್ರಿಕೆಟ್ ತಂಡದ ಸ್ಟಾರ್ ಆಲ್ರೌಂಡರ್ hardik pandya ಅವರ ನಿಶ್ಚಿತಾರ್ಥದ ವದಂತಿಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ನಿಜಾನ ನೀವೇ ನೋಡಿ. ಹಾರ್ದಿಕ್ ಇತ್ತೀಚೆಗೆ ತಮ್ಮ ಹೊಸ ಗೆಳತಿ mahika sharma ಅವರೊಂದಿಗೆ ಇನ್ಸ್ಟಾಗ್ರಾಂನಲ್ಲಿ ಫೋಟೋಗಳನ್ನ ಮತ್ತು ವಿಡಿಯೋಗಳನ್ನ ಹಂಚಿಕೊಂಡಿದ್ದು ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸಿದೆ. ಈ ಪೋಸ್ಟ್ಗಳಲ್ಲಿ ಅವರ ಮಗ ಅಗಸ್ತ್ಯನ ಝಲಕ್ಗಳು ಸಹ ಇದೆ. ಆದರೆ ಹೆಚ್ಚಿನ ಗಮನ ಸೆಳೆದಿರೋದು ಮಹಿಕಾ ಅವರ ಕೈಯಲ್ಲಿರುವ ದೊಡ್ಡ ವಜ್ರದ ಉಂಗುರ. ಇದು ಇವರಿಬ್ಬರು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಎಂಬ ಊಹಾಪೋಹಕ್ಕೆ ಕಾರಣ ಆಗ್ತಾ ಇದೆ. ಫೋಟೋಗಳಲ್ಲಿ ಹಾರ್ದಿಕ್ ಮತ್ತು ಮಹಿಕಾ ಸಾಂಪ್ರದಾಯಿಕ ಉಡುಪನ್ನ ಧರಿಸಿ ತುಂಬಾ ಹತ್ತಿರದಲ್ಲಿ ಜೊತೆ ಜೊತೆಯಾಗಿ ನಿಂತಿದ್ದಾರೆ. ಎಲ್ಲರ ಕಣ್ಣುಗಳು ಮಹಿಕಾ ಬೆರಳಿನಲ್ಲಿದ್ದ ಹೊಳೆಯುವ ಉಂಗುರದ ಮೇಲೆ ಇದೆ. ಹಾರ್ದಿಕ್ ಅವರ ಫಾಲೋವರ್ಸ್ ಈ ಪೋಸ್ಟ್ ಕಂಡು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಎಂದು ಹೇಳ್ತಾ ಇದ್ದಾರೆ. ಹಾರ್ದಿಕ್ ಇತ್ತೀಚೆಗೆ ಸರ್ಬಿಯನ್ ನಟಿ ನತಾಶಾ ಸ್ಟಾಂಕೋವಿಕ್ ಅವರಿಗೆ ವಿಚ್ಛೇದನ ನೀಡಿದ್ರಿಂದ ಅವರ ಹೊಸ ಸಂಬಂಧದ ಬಗ್ಗೆ ಊಹಾಪೋಹಗಳು ಕೂಡ ಹರಿದಾಡ್ತಾ ಇದೆ. ಹಾರ್ದಿಕ್ ಮತ್ತು ನತಾಶಾ ಜುಲೈ 2024ರಲ್ಲಿ ತಾವು ಪ್ರತ್ಯೇಕವಾಗಿ ಜೀವಿಸುವುದನ್ನ ಅಧಿಕೃತವಾಗಿ ಘೋಷಿಸಿದ್ರು. ಇದು ಕಠಿಣ ನಿರ್ಧಾರ ಎಂದು ಅವರು ಹೇಳಿದ್ದಾರೆ ಮತ್ತು ತಮ್ಮ ಮಗ ಅಗಸ್ತ್ಯನ ಸಂತೋಷಕ್ಕಾಗಿ ಸಹ ಪೋಷಕತ್ವವನ್ನ ಮುಂದುವರಿಸುವುದಾಗಿ ತಿಳಿಸಿದ್ರು. ವಿಚ್ಛೇದನದ ನಂತರ ಹಾರ್ದಿಕ್ ಮಹಿಕಾ ಅವರೊಂದಿಗೆ ಸಂಬಂಧ ಹೊಂದಿದ್ದಾರೆಂದು ವರದಿಯಾಯಿತು. ಹಾರ್ದಿಕ್ ಈ ವರ್ಷ ತಮ್ಮ ಹುಟ್ಟುಹಬ್ಬದಂದು ಮಹಿಕಾ ಜೊತೆಗಿನ ಫೋಟೋಗಳನ್ನ ಹಂಚಿಕೊಳ್ಳುವ ಮೂಲಕ ತಮ್ಮ ಸಂಬಂಧವನ್ನ ಬಹಿರಂಗಪಡಿಸಿದ್ರು. ಇಬ್ಬರು ಬೀಚ್ ರಜೆಯಲ್ಲಿ ವಿಶೇಷ ದಿನವನ್ನ ಆಚರಿಸಿದ್ರು. ಇದಕ್ಕೂ ಸ್ವಲ್ಪ ಮೊದಲು ಅಕ್ಟೋಬರ್ 10ರಂದು ಹಾರ್ದಿಕ್ ಮತ್ತು ಮಹಿಕಾ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿದ್ರು. ಈ ಸಂದರ್ಭ ಇವರಿಬ್ಬರ ಫೋಟೋ ವೈರಲ್ ಆಗಿತ್ತು. ಇದೆಲ್ಲದರ ಮುಂದೆ ಕಾಡ್ತಾ ಇರುವಂತಹ ಪ್ರಶ್ನೆ ಒಂದೇ, ಅಷ್ಟಕ್ಕೂ mahika sharma ಯಾರು? ನೀವೇ ನೋಡಿ. mahika sharma model ಮತ್ತು ನಟಿ. ಅವರು ತಮ್ಮ ಅಧಿಕೃತ ಇನ್ಸ್ಟಾಗ್ರಾಂನಲ್ಲಿ ಫ್ಯಾಷನ್ ಮತ್ತು ಫಿಟ್ನೆಸ್ಗೆ ಸಂಬಂಧಿಸಿದ ವಿಷಯವನ್ನು ಸಹ ಪೋಸ್ಟ್ ಮಾಡ್ತಾರೆ. ಅವರು ಫ್ರೀಲಾನ್ಸರ್ ಆಗಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭ ಮಾಡಿದ್ದಾರೆ. ರ್ಯಾಪರ್ ರಾಗ ಅವರ ಸಂಗೀತ ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ರು. ಆಸ್ಕರ್ ಪ್ರಶಸ್ತಿ ವಿಜೇತ ಸಾಕ್ಷ್ಯಚಿತ್ರ ನಿರ್ದೇಶಕ ಒರ್ಲ್ಯಾಂಡೋ ವಾನ್ ಐನ್ಸೀಡಲ್ ಅವರ ಇನ್ಟು the dusk ಮತ್ತು ಒಮಂಗ್ ಕುಮಾರ್ ಅವರ ಪಿಎಂ ನರೇಂದ್ರ ಮೋದಿ ಇದರಲ್ಲಿ ವಿವೇಕ್ ಒಬೆರಾಯ್ ಜೊತೆಗೆ ಸಣ್ಣ ಪಾತ್ರಗಳನ್ನ ನಿರ್ವಹಿಸಿದ್ದಾರೆ. 24 ವರ್ಷದ ಅವರು ಹಲವಾರು ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ದಾರೆ ಮತ್ತು ಅನಿತಾ ಡೋಂಗ್ರೆ, ರಿತು ಕುಮಾರ್, ತರುಣ್ ತಹಿಲಿಯಾನಿ, ಮನೀಶ್ ಮಲ್ಹೋತ್ರಾ ಮತ್ತು ಅಮಿತ್ ಅಗ್ರವಾಲ್ ರಂತಹ ಪ್ರಮುಖ ಭಾರತೀಯ ವಿನ್ಯಾಸಕರಿಗೆ ಮಾಡೆಲಿಂಗ್ ಮಾಡಿದ್ದಾರೆ. ಅವರು ಪ್ರಾಮಾಣಿಕ ಲೀನ್ 6 ಸಿಗ್ಮಾ ಬ್ಲ್ಯಾಕ್ ಬೆಲ್ಟ್ ಆಗಿದ್ದಾರೆ.